ಎಲ್ಲರಿಗೂ ಭದ್ರಾವತಿಯ ಎನ್ ಎಸ್ ಸುಬ್ರಹ್ಮಣ್ಯ ಮಾಡುವಂತಹ ನಮಸ್ಕಾರ. ಈ ದಿನ ನಾವು ಮಾತನಾಡುವಂಥ ಇರುವುದು ವಿಷಯ ರುದ್ರ ಪ್ರಶ್ನೆಯ ತಾತ್ಪರ್ಯ. ಮೊದಲನೇ ಶ್ಲೋಕ ನಮಸ್ತೆ ರುದ್ರಮನ್ಯವ ಎಂದು ಆರಂಭವಾಗುತ್ತದೆ. ಎಲೈ ರುದ್ರನೇ, ಸಿಟ್ಟಿನಿಂದ ಬಿಲ್ಲು ಬಾಣಗಳನ್ನು ಹಿಡಿದ ನಿನ್ನ ಕೈಗಳು ನಮ್ಮ ಶತ್ರುಗಳ ಮೇಲೆ ಬೇಡ, ನಿನಗೆ ಅನಂತ ನಮಸ್ಕಾರಗಳು ಅಂತ ಹೇಳಿ ಬರುತ್ತೆ. ಎರಡನೇದು ಶ್ಲೋಕದ ಅರ್ಥ ಈ ರೀತಿ ಇದೆ. ಯಾತ ಇಶು ಶಿವತಮ ಅಂತ ಒಂದು ಶ್ಲೋಕ ಇದೆ. ಅದರ ಅರ್ಥ ಹೇಗಿದೆ? ಸುಖವನ್ನು ಕೊಡುವಂತಹ ರುದ್ರನೇ, ನೀನು ಕೈಯಲ್ಲಿ ಬಿಲ್ಲು ಬಾಣ ಹಿಡ್ಕೊಂಡಿದ್ದೀ, ಅವುಗಳು ಭಕ್ತರಲ್ಲಿ ಶಾಂತವಾಗಿರುತ್ತೆ, ಅವುಗಳು ನಮ್ಮನ್ನು ಸುಖಗೊಳಿಸ್ತಾ ಇರುತ್ತೆ. ನೀನು ಮಂಗಳಕರವಾದಂತಹ ಮತ್ತು ಸೌಮ್ಯವಾದಂತಹ ರೂಪವನ್ನು ಹೊಂದಿದವನಾಗಿ ಕೈಲಾಸದಲ್ಲಿದ್ದರೂ ಕೂಡ ಪ್ರಪಂಚದಲ್ಲಿ ಇರುವ ಎಲ್ಲರಿಗೂ ಕೂಡ ಸುಖವನ್ನು ಕೊಡುತ್ತಾ ಪ್ರತಿಯೊಬ್ಬನಿಗೂ ಕೂಡ ಪುಣ್ಯ ಫಲವನ್ನು ನೀಡು, ನಮ್ಮನ್ನು ನೋಡಿ ಅನುಗ್ರಹಿಸು ಅಂತ ಹೇಳಿ ಬರುತ್ತೆ. ಮುಂದಿನ ಶ್ಲೋಕದ ಅರ್ಥ ಯಾಮಿಷಂ ಗಿರಿಚಂತ ಹಸ್ತೇ, ಎಲೆ ಗಿರೀಶನೇ, ಶತ್ರುಗಳ ಮೇಲೆ ಎಸೆಯಲು ನೀನು ಬಾಣಗಳನ್ನು ಕೈಯಲ್ಲಿ ಹಿಡಿದಿರ್ತಿ, ಅದನ್ನು ನೀನು ಶಾಂತಗೊಳಿಸು. ನೀನು ಅಂತಹ ಉಗ್ರವಾದ ಬಾಣಗಳನ್ನು ಯಾವ ಮನುಷ್ಯನ ಮೇಲೂ ಅಥವಾ ಗೋವುಗಳೇ ಮೊದಲಾದ ಪ್ರಾಣಿಗಳ ಮೇಲೂ ಕೂಡ ಬಿಡಬೇಡ ಅಂತ ಹೇಳಿ ಬರುತ್ತೆ. ಮುಂದಿನ ಶ್ಲೋಕ ಈ ರೀತಿ ಇದೆ. ಕೈಲಾಸದಲ್ಲಿ ನಿದ್ರಿಸುವಂತಹ ಶಿವನೇ, ಶಿವೇನ ವಚಸಾತ್ವ ಅಂತ ಶುರುವಾಗುತ್ತೆ ಈ ಶ್ಲೋಕ. ಕೈಲಾಸದಲ್ಲಿ ನಿದ್ರಿಸುವಂತಹ ಶಿವನೇ, ನಮ್ಮ ಬಂಧುಜನರು, ನಮ್ಮ ಪಶುಗಳು ಮೊದಲಾದ ಆಶ್ರಿತ ಪ್ರಾಣಿಗಳು ನಿರೋಗಿಗಳಾಗಿ ಉತ್ತಮ ಮನಸ್ಸುಗಳಿಂದ ಕೂಡಿರುವಂತೆ ಇರುವಂತೆ ಮಾಡು ಎಂದು ನಾವು ನಿಮ್ಮನ್ನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ, ಸ್ತೋತ್ರವನ್ನು ಮಾಡ್ತಾ ಇದ್ದೇವೆ ಅಂತ ಈ ಶ್ಲೋಕದ ಅರ್ಥ. ಮುಂದಿನ ಶ್ಲೋಕ ಈ ರೀತಿ ಇದೆ. ಅದ್ಯವೋಚ ದಧಿವಕ್ತ ಅಂತ ಶ್ಲೋಕ ಇದೆ. ಅದರ ಶ್ಲೋಕದ ಅರ್ಥ ಈ ರೀತಿ ಇದೆ. ಎಲ್ಲರಲ್ಲೂ ಪ್ರಧಾನವಾದ ದೇವಲೋಕದ ಮುಖ್ಯ ವೈದ್ಯನಾದ ಮುಖ್ಯ ಮಾತುಗಾರನಾದ ಶಿವ ನಮಗೆ ಸರ್ಪ, ವ್ಯಾಘ್ರ ಮೊದಲಾದ ಕ್ರೂರ ಜಂತುಗಳನ್ನು ನಾಶ ಮಾಡ್ತಾ ಎಲ್ಲ ರಾಕ್ಷಸರನ್ನು ಅಧೋಲೋಕಕ್ಕೆ ಅಂದರೆ ಪಾತಾಳ ಲೋಕಕ್ಕೆ ಕಳಿಸ್ಬಿಡಲಿ, ಸರ್ವನಾಶಕರಾದ ರಾಕ್ಷಸರನ್ನು ಯಾವಾಗಲೂ ನಾಶ ಮಾಡಲಿ ಅಂತ ಹೇಳಿ ಈ ಶ್ಲೋಕ ಹೇಳ್ತಾ ಇದೆ. ಮುಂದಿನ ಶ್ಲೋಕ ಈ ರೀತಿ ಇದೆ. ನಮ್ಮ ಕಣ್ಣಿಗೆ ಕಾಣುವಂತಹ ರುದ್ರನಾದ ಈ ಸೂರ್ಯನು ಉದಯಿಸುವಾಗ ಮತ್ತು ಅಸ್ತಮಿಸುವಾಗ ಕೆಂಪು ಬಣ್ಣದಿಂದ ಕೂಡಿರ್ತಾನೆ. ಬೇರೆ ಸಮಯದಲ್ಲಿ ಕಪಿಲವರ್ಣದಿಂದ ಮಂಗಳ ರೂಪನಾಗಿ ಕಾಣ್ತಾನೆ. ಸೂರ್ಯೋದಯ ಆದ ತಕ್ಷಣ ಜಗತ್ತಿನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಎಲ್ಲ ಮಂಗಳ ಕಾರ್ಯಗಳು ಕೂಡ ಆರಂಭವಾಗುತ್ತದೆ.
ಇವನ ಕಿರಣಗಳು ಭೂಮಿಯ ಸುತ್ತ ಎಲ್ಲ ದಿಕ್ಕುಗಳಲ್ಲೂ ಎಲ್ಲ ಕಡೆಗಳಲ್ಲೂ ಕೂಡ ಸಹಸ್ರ ಸಂಖ್ಯೆಯಲ್ಲಿ ವ್ಯಾಪಿಸಿರುತ್ತೆ. ಇಂತಹ ಕಿರಣಗಳಿಗೆ ನಾವು ನಡತೆಯ ಅಪರಾಧ ಸಿಟ್ಟಾದರೆ ಅದನ್ನು ನಾವೇ ಭಕ್ತಿಯಿಂದ ಕೂಡಿದ ಸ್ತೋತ್ರ ರೂಪವಾದ ಮಾತುಗಳಿಂದ ಆ ಶಿವನ ಕೋಪವನ್ನು ನಾವು ಕಡಿಮೆ ಮಾಡ್ತೀವಿ ಅಂತ ಮುಂದಿನ ಈ ಶ್ಲೋಕದ ಅರ್ಥ. ಅಸೌ ಯೋವತ್ ಸರ್ಪತಿ ನೀಲಗ್ರೀವೋ ವಿಲೋಹಿತಃ. ನೀಲಗ್ರೀವನಾದ ಅಂದರೆ ನೀಲಿಯಾದ ಕುತ್ತಿಗೆಯುಳ್ಳ ಅತಿಯಾದ ಕೆಂಬಣ್ಣವನ್ನು ಹೊಂದಿರುವಂತಹ ಈ ಸೂರ್ಯನು ಮೆಲ್ಲ ಮೆಲ್ಲಗೆ ಸೂರ್ಯಾಸ್ತವನ್ನು ಮಾಡ್ತಾನೆ. ಇಂತಹ ರುದ್ರನನ್ನು ಏನು ಮಾಡ್ತಾರೆ ಅಂತ ಹೇಳಿದರೆ, ನೀರನ್ನು ಕೊಂಡು ಹೋಗುವ ಸ್ತ್ರೀಯರು, ಗೊಲ್ಲರು, ಎಲ್ಲ ಪ್ರಾಣಿಗಳ ಸಮೂಹ ಕೂಡ ನೋಡ್ತಾರೆ. ನಾವು ಕೂಡ ಎಲ್ಲ ಪ್ರಾಣಿಗಳು ನೋಡ್ತಾರೆ. ನಾವು ಕೂಡ ಭಯಗೊಂಡು ನೋಡಿದರೂ ಕೂಡ ಅವನು ನಮ್ಮ ನೋಡಿದ ಮೇಲೆ ಕೂಡ ನಮಗೆ ಸುಖವನ್ನು ಉಂಟು ಮಾಡ್ತಾನೆ ಅಂತ ಈ ಶ್ಲೋಕದ ಅರ್ಥ. ಮುಂದಿನ ಶ್ಲೋಕದ ಅರ್ಥ ಹೀಗೆ ರೀತಿ ಇದೆ. ಸಾವಿರಾರು ಕಣ್ಣುಗಳುಳ್ಳ ಇಂದ್ರರೂಪಿಯಾದ ಮಳೆ ಸುರಿಸುವವನಾದ ನೀಲ ಕುತ್ತಿಗೆಯುಳ್ಳ ರುದ್ರನಿಗೆ ನಮಸ್ಕಾರವಿರಲಿ. ಅಷ್ಟು ಮಾತ್ರವಲ್ಲದೆ ಈ ರುದ್ರನ ಸೇವಕ ವರ್ಗದವರಿಗೂ ಕೂಡ ನಾನು ನಮಸ್ಕಾರವನ್ನು ಮಾಡ್ತೇನೆ ಅಂತ ಇಲ್ಲಿ ನಾವು ಹೇಳ್ತಾ ಇದ್ದೀವಿ. ಇನ್ನು ಅಷ್ಟೈಶ್ವರ್ಯಗಳಿಂದ ಕೂಡಿರುವಂಥ ಅದಕ್ಕೆ ಒಡೆಯನ ಯಾರಪ್ಪ ಅಂತ ಹೇಳಿದರೆ ರುದ್ರ. ಅವನು ಏನು ಮಾಡ್ತಾನೆ, ಅವನ ಕೈಯಲ್ಲಿ ಬಿಲ್ಲಿದೆ. ಆ ಬಿಲ್ಲಿನ ಎರಡೂ ತುದಿಗಳಿಗೂ ಕೂಡ ಕಟ್ಟಿರುವಂತಹ ಒಂದು ಹಗ್ಗವಿದೆ. ಅದನ್ನು ದೂರಕ್ಕೆ ಎಸಿ, ಯಾಕೆಂದರೆ ಅದನ್ನು ನೋಡಿದರೆ ನಮಗೆ ಭಯವಾಗ್ತಾ ಇದೆ. ಹಾಗೆಯೇ ನಿನ್ನ ಕೈಲಲ್ಲಿ ಬಾಣಗಳಿದೆ, ಅದನ್ನು ಬೇರೆ ಕಡೆ ಬಿಡು, ನಮ್ಮ ಕಡೆ ಬಿಡಬೇಡ ಅಂತ ಹೇಳಿ ನಾವು ಇಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ಮುಂದಿನ ಶ್ಲೋಕದ ಅರ್ಥ ಈ ರೀತಿ ಇದೆ. ಅವತತ್ಯ ಧನುಸ್ತ್ವಂಗಂ ಅಂತ ಆರಂಭವಾಗುತ್ತದೆ. ನೂರಾರು ಬತ್ತಳಿಕೆಗಳಿಂದ ಹೊಂದಿರುವಂತಹ ಸಾವಿರಾರು ಕಣ್ಣುಗಳುಳ್ಳ ಇಂದ್ರರೂಪಿಯಾದ ರುದ್ರನೇ, ನೀನು ನಿನ್ನ ಬಿಲ್ಲುಗಳಿಂದ ಹಗ್ಗವನ್ನು ಬಿಚ್ಚಿ ಬಾಣದ ತುದಿಯಲ್ಲಿರುವ ಕಬ್ಬಿಣದ ಮೊನೆಗಳನ್ನು ತೆಗಿ. ಬಾಣದ ತುದಿಯನ್ನೇ ತೆಗೆದಾಕ್ಬಿಡು. ನಮ್ಮ ವಿಷಯದಲ್ಲಿ ಶಾಂತನಾಗು, ನಮಗೆ ಶುಭವನ್ನು ಮಾಡು, ಅನುಗ್ರಹವನ್ನು ಮಾಡು ಅಂಥೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ಮತ್ತು ಮುಂದಿನ ಶ್ಲೋಕದ ಅರ್ಥ ಹೀಗಿದೆ. ಪರಮೇಶ್ವರನ ಬಿಲ್ಲು ಟೇಂಕರಿಸಬೇಕು ಅಂದರೆ ಹೆದೆ ಏರಿಸಬೇಕು ಅಂತ ಹೇಳಿದರೆ ಆ ಒಂದು ಹಗ್ಗ ಇರಬೇಕು. ಆ ಹೆದೆಯನ್ನು ಇರಬಾರ್ದು, ಅವನ ಬತ್ತಳಿಕೆಯಲ್ಲಿ ಬಾಣಗಳು ಕೂಡ ಇರಬಾರ್ದು. ಯಾಕಂದರೆ ಬಿಲ್ಲು ಬಾಣಗಳನ್ನು ನೋಡಿದರೆ ನಮಗೆ ಭಯವಾಗುತ್ತೆ. ಅವನ ಖಡ್ಗದ ಚೀಲವು ಅಂತ ಹೇಳಿದರೆ ಅವನ ಬತ್ತಳಿಕೆಯಲ್ಲಿ ಏನಾಗತ್ತೆ ಅಂತ ಹೇಳಿದರೆ ಯಾವುದೂ ಇರಬಾರ್ದು. ಅಂತಹ ರುದ್ರನು ಆಯುಧಗಳಿದ್ದರೂ ಕೂಡ ಸುಮ್ಮನೆ ಪಕ್ಕದಲ್ಲಿ ಇದ್ದುಕೊಂಡು ನಮ್ಮನ್ನು ರಕ್ಷಣೆಯನ್ನು ಮಾಡಲಿ, ನಮಗೆ ಕರುಣೆಯನ್ನು ತೋರಿಸಲಿ ಅಂತ ಈ ತಾತ್ಪರ್ಯ ಬರ್ತಾ ಇದೆ. ಮತ್ತು ಮಳೆ ಕರೆಯುವಂತಹ ಶಕ್ತಿ ಯಾರಿಗಿದೆ ಅಂತ ಹೇಳಿದ್ರೆ ರುದ್ರ.
ಅವನು ಮಳೆಯನ್ನು ಕರುಣಿಸ್ತಾನೆ. ನಿನಗೆ ಮುಖ್ಯವಾದ ಆಯುಧ ಬಿಲ್ಲು, ಮತ್ತು ನಿನ್ನ ಆಯುಧವಾದ ಬಾಣಗಳು ಕೂಡ ಇರುತ್ತೆ. ಆ ಬಿಲ್ಲು ಬಾಣಗಳಿರೋದ್ರಿಂದ ಬಹಳ ಗಟ್ಟಿಯಾಗಿ ಭಕ್ತರಿಗೆ ಯಾವ ತೊಂದರೆನೂ ಮಾಡೋದಿಲ್ಲ. ಅಂತಹ ಬಿಲ್ಲಿದೆ. ಆದರೂ ಕೂಡ ನೋಡ್ತಾ ಇದ್ದರೆ ನಮಗೆ ಭಯವಾಗತ್ತೆ. ನೀನು ನಮ್ಮ ರಕ್ಷಣೆಯನ್ನು ಮಾಡುವಂತೆ ಇಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದರೆ, ನಿನ್ನಲ್ಲಿ ಬಿಲ್ಲು ಬಾಣಗಳಿದೆ, ಮತ್ತು ಆ ಬತ್ತಳಿಕೆಯಲ್ಲಿ ಬಾಣಗಳಿದೆ, ಅವು ಶತ್ರುಗಳನ್ನು ನಾಶವನ್ನು ಮಾಡುತ್ತೆ. ಅಂತಹ ಬಾಣಗಳಿಗೆ ನಾವು ನಮಸ್ಕಾರ ಮಾಡ್ತೀನಿ. ಹಾಗೂ ನಿನ್ನ ಎರಡು ಕೈಗಳಿಗೂ ಕೂಡ ಹೆದೆಯರಿಸಿದ ನಿನ್ನ ಬಿಲ್ಲುಗೂ ಕೂಡ ನಮಸ್ಕಾರವನ್ನು ಮಾಡ್ತೀವಿ ಅಂತ ಅರ್ಥ. ಎರಡು ಬಾಹುಗಳಿಗೆ, ಏಕೆಂದರೆ ಒಂದು ಬಾಹು ಬಿಲ್ಲನ್ನು ಹಿಡಿಯುತ್ತೆ, ಇನ್ನೊಂದು ಬಾಹು ಬಾಣವನ್ನು ಬಿಡುತ್ತೆ. ಏಕೆಂತಂದರೆ ನಾವು ನಿನ್ನ ಪ್ರಾರ್ಥನೆ ಮಾಡ್ತೀವಿ, ಆ ಬಾಣವನ್ನು ಬಿಡಬೇಡ. ಏಕೆ ಅಂತ ಹೇಳಿದರೆ ಶಿವನ ಬಾಣಗಳು ಅತ್ಯಂತ ಶಕ್ತಿಯನ್ನು ಹೊಂದಿದೆ ಅಂತ ನಾವಿಲ್ಲಿ ಹೇಳ್ತಾ ಇದ್ದೇವೆ. ಅಲ್ಲಿಗೆ ಎಲೈ ರುದ್ರನೇ, ನಿನ್ನ ಬಿಲ್ಲಿನಂದೇ ಇರುವ ಬಾಣ ನಮ್ಮನ್ನು ಎಲ್ಲ ಕಡೆಯಿಂದ ಬಿಟ್ಟುಬಿಡಲಿ, ನಮ್ಮನ್ನು ನೀನು ಕೊಲ್ಲಬೇಡ. ಹಾಗೆ ಬಾಣದಿಂದ ತುಂಬಿರುವಂತಹ ನಿನ್ನ ಬಿಲ್ಲನ್ನು ನಮ್ಮಿಂದ ಬಹಳ ದೂರದಲ್ಲಿ ಇಟ್ಬಿಡು. ಬಿಲ್ಲನ್ನೇ ನಾವು ನೋಡಿದರೆ ಭಯವಾಗುತ್ತೆ, ಶಿವನೇ ನಮ್ಮನ್ನು ಬಿಟ್ಟು ಬಿಡು ಅಂತ ಹೇಳಿ ಶಿವನನ್ನು ನಾವಿಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ಮತ್ತು ಇನ್ನೊಂದೇನಾಗುತ್ತೆ ಅಂತ ಹೇಳಿದ್ರೆ, ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಅಂತ ಹೇಳಿ ನಾವಿಲ್ಲಿ ಕೇಳ್ತೀವಿ. ಇಲ್ಲಿ ಈಶ್ವರನ ನಾವು ನಾನಾ ವಿಧವಾಗಿ ಸ್ತುತಿಯನ್ನು ಮಾಡ್ತೀವಿ. ವಿಶ್ವೇಶ್ವರ, ಮಹಾದೇವ, ತ್ರ್ಯಂಬಕ, ತ್ರಿಪುರಾಂತಕ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ತ್ರಿಕಾಗ್ನಿಕಾಲಾಯ, ಮೂರು ಅಗ್ನಿಗಳನ್ನು ನಾಶ ಮಾಡಲು ಅವನು ಸಮರ್ಥನಾಗಿದ್ದಾನೆ. ಮತ್ತು ಇನ್ನೊಂದೇ ಸರ್ವೇಶ್ವರ, ಸದಾಶಿವ, ಶಂಕರ, ಇವನನ್ನೇ ನಾವು ನಮಸ್ಕಾರವನ್ನು ಮಾಡ್ತಾ ಇದ್ದೇವೆ. ಇಲ್ಲಿಗೆ ಇಷ್ಟು ನಾವು ಸುಮಾರು 13 ಶ್ಲೋಕಗಳನ್ನು ನಾವಿಲ್ಲಿ ಅರ್ಥವನ್ನು ನಾವು ತಿಳ್ಕೊಂಡಿದ್ದೀವಿ. ಮುಂದೆ ಅವುಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೆಯೇ 15ನೇ ಶ್ಲೋಕಕ್ಕೆ ಬರೋದಾದರೆ ನಮೋ ಹಿರಣ್ಯ ಬಾಹುವೆ ಅಂತ ಶುರುವಾಗುತ್ತೆ. ಕೈಯಲ್ಲಿ ಬಂಗಾರದ ಆಭರಣಗಳನ್ನು ಧರಿಸಿದ್ದಾನೆ ಶಿವ, ಸೇನಾಧಿಪತಿಯ ರೂಪದಲ್ಲಿರ್ತಾನೆ. ಅಂತಹ ರುದ್ರನಿಗೆ ನಮಸ್ಕಾರ. ಹಾಗೆಯೇ ದಿಕ್ಪಾಲಕರ ರೂಪದಲ್ಲೂ ಕೂಡ ಅವನೇ ಇರ್ತಾನೆ. ಅಷ್ಟದಿಕ್ಪಾಲಕರು ಏನಿದ್ದಾರೆ ಅವರು ಕೂಡ ಶಿವನ ಸ್ವರೂಪಿಗಳೇ, ಅವರ ರೂಪದಲ್ಲೂ ಶಿವನೇ ಇರ್ತಾನೆ. ಎಲ್ಲೆಲ್ಲಿ ವೃಕ್ಷ ರೂಪದಲ್ಲಿರ್ತಾನೆ, ಮರಗಿಡಗಳಲ್ಲಿ ಇರ್ತಾನೆ, ಹಸುರಾದ ಎಲೆಗಳಿಂದ ಇರುವಂತಹ ವೃಕ್ಷಗಳಲ್ಲಿ ಶಿವ ಇರ್ತಾನೆ, ಪ್ರಾಣಿಗಳ ಪಾಲಕನಾಗಿರ್ತಾನೆ, ಮತ್ತು ಹೊಳಪಿನಿಂದ ಕೂಡಿರ್ತಾನೆ, ಮತ್ತು ಪಾಲಕನ ರೂಪದಿಂದ ಇರ್ತಾನೆ. ಕಪಿಲ ಬಣ್ಣದಿಂದ ಕೂಡಿದ ಶತ್ರುಗಳನ್ನು ನಾಶ ಮಾಡುವಂತಹ ಆಹಾರಗಳನ್ನು ಪಾಲಕನಾದ ಆಹಾರಗಳನ್ನು ಒಂದು ಅಧಿಪತಿ, ನಮಗೇನು ಆಹಾರ ಸಿಗುತ್ತೆ ಅದರ ಅಧಿಪತಿ ಶಿವನೇ ಆಗಿದ್ದಾನೆ. ಅಂತಹ ರುದ್ರನಿಗೆ ನಾವು ನಮಸ್ಕಾರವನ್ನು ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಮುಂದಿನ ಅವತಾರ ಇದರಲ್ಲಿ ಭಾಗಗಳಲ್ಲಿ ಮುಂದಿನ ಅಂಶಗಳನ್ನು ಕೇಳೋಣ ಅಂತ ನಿಮಗೆ ಹೇಳ್ತಾ ಇದ್ದೇನೆ. ನಮಸ್ಕಾರ.